ಖಂಡಿತ ಆಗಬೇಕು ಸರ್. ಇದು ಏನಾದರೂ ಅಪರಾಧ ಅವರು ಇದನ್ನ ಮಾಡಿರೋದು ನನಗೆ ನಾ ಹೇಳಿದ್ನಲ್ಲ, ಅಪ್ಡೇಟ್ ಇಲ್ಲ, ನಾನು ನೋಡಿಲ್ಲ. ಇದನ್ನು ಪೂರ್ತಿ ನೋಡಿದಿದ್ರೆ ನಾನು ಇದನ್ನ ಧಿಕ್ಕಾರ ಈಗಲೂ ಮಾಡ್ತೀನಿ. ದರ್ಶನ್ ಅವ್ರೇನಾದರೂ ಕರೆಸ್ಕೊಂಡು ಹೊಡೀರಿ ಅಂತನಾದರೂ ಹೇಳಿದರೆ ಅಥವಾ ಅವ್ರು ಇದರಲ್ಲಿ ಮಾಡಿದರೆ ಹೊಡೀರಿ ಅಂತ ಹೇಳಿದ್ರು ಸಾಕು ಸರ್, ಅವ್ರ ಶಿಕ್ಷೆ ಆಗಲೇಬೇಕಿದು. ಇದು ತುಂಬ ತಪ್ಪು, ಇದು ಆಗಲೇಬಾರ್ದು. ಅವ್ರಿಗೆ ಯಾವ ಹಕ್ಕಿದೆ ಸರ್ ಒಂದು ಪ್ರಾಣ ತೆಗಿಯೋಕ್ಕೆ? ದರ್ಶನ್ ಆಗಿರ್ಬೋದು ಅಥವಾ ಇನ್ಯಾರೇ ಆಗಿರ್ಬೋದು, ನಾವಾಗಿರ್ಬೋದು, ನೀವಾಗಿರ್ಬೋದು ಸರ್, ಯಾರಿಗೂ ಒಂದು ಪ್ರಾಣ ತೆಗೆಯೋ ಹಕ್ಕಿಲ್ಲ. ಅವ್ರಿಗೆ ಶಿಕ್ಷೆ ಆಗಲೇಬೇಕು.
ಅವ್ರ ಸಹಚರರ ಜೊತೆ ಮುಂದೆ ನಿಂತಿದ್ದೇ ಹೊಡೆಸಿದ್ದಾರೆ ಅಂತ.
ಅದನ್ನೇ ಹೇಳ್ತಾರೆ ಸರ್. ಹಂಗೇನಾದ್ರು ಆಗಿದ್ರೆ ಅವರು ಹೊಡೆಸಿದ್ದಾರೆ ಅಥವಾ ಹೊಡೆದಿದ್ದಾರೆ ಅಥವಾ ಹೊಡೀರಿ ಅಂತ ಹೇಳಿದ್ದಾರೆ ಅನ್ನೋದಕ್ಕಾದ್ರೂ ಇದಕ್ಕೆ ಶಿಕ್ಷೆ ಅರ್ಹರೇ ಅವರು, ಶಿಕ್ಷೆ ಆಗಲೇಬೇಕು. ಖಂಡಿತ ಆಗಬೇಕು ಸರ್. ಇದು ಏನಾದರೂ ಅಪರಾಧ ಅವರು ಇದನ್ನ ಮಾಡಿರೋದು ನನಗೆ ನಾ ಹೇಳಿದ್ನಲ್ಲ, ಅಪ್ಡೇಟ್ ಇಲ್ಲ, ನಾನು ನೋಡಿಲ್ಲ. ಇದನ್ನು ಪೂರ್ತಿ ನೋಡಿದಿದ್ರೆ ನಾನು ಇದನ್ನ ಧಿಕ್ಕಾರ ಈಗಲೂ ಮಾಡ್ತೀನಿ. ದರ್ಶನ್ ಅವ್ರೇನಾದರೂ ಕರೆಸ್ಕೊಂಡು ಹೊಡೀರಿ ಅಂತನಾದರೂ ಹೇಳಿದರೆ ಅಥವಾ ಅವ್ರು ಇದರಲ್ಲಿ ಮಾಡಿದರೆ ಹೊಡೀರಿ ಅಂತ ಹೇಳಿದ್ರು ಸಾಕು ಸರ್, ಅವ್ರ ಶಿಕ್ಷೆ ಆಗಲೇಬೇಕಿದು. ಇದು ತುಂಬ ತಪ್ಪು, ಇದು ಆಗಲೇಬಾರ್ದು. ಅವ್ರಿಗೆ ಯಾವ ಹಕ್ಕಿದೆ ಸರ್ ಒಂದು ಪ್ರಾಣ ತೆಗಿಯೋಕ್ಕೆ? ದರ್ಶನ್ ಆಗಿರ್ಬೋದು ಅಥವಾ ಇನ್ಯಾರೇ ಆಗಿರ್ಬೋದು, ನಾವಾಗಿರ್ಬೋದು, ನೀವಾಗಿರ್ಬೋದು ಸರ್, ಯಾರಿಗೂ ಒಂದು ಪ್ರಾಣ ತೆಗೆಯೋ ಹಕ್ಕಿಲ್ಲ. ಅವ್ರಿಗೆ ಶಿಕ್ಷೆ ಆಗಲೇಬೇಕು.
ಅವ್ರ ಸಹಚರರ ಜೊತೆ ಮುಂದೆ ನಿಂತಿದ್ದೇ ಹೊಡೆಸಿದ್ದಾರೆ ಅಂತ.
ಅದನ್ನೇ ಹೇಳ್ತಾರೆ ಸರ್. ಹಂಗೇನಾದ್ರು ಆಗಿದ್ರೆ ಅವರು ಹೊಡೆಸಿದ್ದಾರೆ ಅಥವಾ ಹೊಡೆದಿದ್ದಾರೆ ಅಥವಾ ಹೊಡೀರಿ ಅಂತ ಹೇಳಿದ್ದಾರೆ ಅನ್ನೋದಕ್ಕಾದ್ರೂ ಇದಕ್ಕೆ ಶಿಕ್ಷೆ ಅರ್ಹರೇ ಅವರು, ಶಿಕ್ಷೆ ಆಗಲೇಬೇಕು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.